ಯಾವುದೇ ದುಷ್ಕೃತ್ಯ ನಡೆದರೂ ಮೊದಲು ಅಲ್ಲಿ ಬಲಿಯಾಗುವುದು ಹೆಣ್ಮಕ್ಳು. ಹಲವು ಮಹಿಳೆಯರ ಪೂರ್ಣ ಹೆಸರುಗಳು ಎಪ್ಸ್ಟೀನ್ ಫೈಲ್ಸ್ಗಳಲ್ಲಿ ನೂರಕ್ಕೂ ಹೆಚ್ಚು ಬಾರಿ ಕಾಣಿಸಿಕೊಂಡಿದೆ. ಮಹಿಳೆಯರ ಮೇಲೆಯೇ ಆರೋಪಗಳನ್ನು ಮಾಡುವಷ್ಟು ಕೀಳುಮಟ್ಟಕ್ಕೆ ನಮ್ಮ ಸಮಾಜ ಇಳಿದಿತ್ತು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಮನೋಜ್. ಸದ್ಯ ವಿಶ್ವದಾದ್ಯಂತ ಎಪ್ಸ್ಟೀನ್ ಫೈಲ್ಸ್ನದ್ದೇ ಕೋಲಾಹಲ. ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ, ಮಾನವ ಕಳ್ಳ ಸಾಗಣೆ ಮಾಡಿದ ಅತಿದೊಡ್ಡ ಲೈಂಗಿಕ ದೌರ್ಜನ್ಯ ಜಾಲದ ಸೂತ್ರಧಾರನಾದ ಜೆಫ್ರಿ ಎಪ್ಸ್ಟೀನ್ ಸಂಬಂಧಿಸಿದ ಲಕ್ಷಾಂತರ ಪುಟಗಳ ದಾಖಲೆಯು ಬಿಡುಗಡೆಯಾಗಿದ್ದು ಸದ್ಯ ವಿಶ್ವದಲ್ಲಿ ಸಂಚಲನ ಮೂಡಿಸಿದೆ. ಪ್ರಧಾನಿ Narendra Modi, ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಉದ್ಯಮಿಗಳಾದ ಬಿಲ್ ಗೇಟ್ಸ್ ಮತ್ತು ಎಲನ್ ಮಸ್ಕ್ ಹೆಸರುಗಳು ಈ ದಾಖಲೆಗಳಲ್ಲಿ ಇವೆ ಎಂಬುದು ಸದ್ಯ ಚರ್ಚೆಯ ವಿಷಯವಾಗಿದೆ. ಪ್ರಭಾವಿತರ ದಾಖಲೆಗಳನ್ನು ಬಹಿರಂಗಪಡಿಸುವಾಗಲೇ ಸಂತ್ರಸ್ತ ಹೆಣ್ಣು ಮಕ್ಕಳ ಗುರುತನ್ನು ಬಹಿರಂಗಪಡಿಸಲಾಗಿರುವುದು ಎಷ್ಟು ಸರಿ ಎಂಬ ಚರ್ಚೆಯು ನಡೆಯಬೇಕಿದೆ. ದಶಕಗಳ ಕಾಲ ಬಾಲಕಿಯರ ಮೇಲೆ ಲೈಂಗಿಕ ಶೋಷಣೆ ಮತ್ತು ಮಾನವ ಕಳ್ಳ ಸಾಗಣೆ ಜಾಲವನ್ನು ನಡೆಸುತ್ತಿದ್ದವ ಎಪ್ಸ್ಟೀನ್. ಎಪ್ಸ್ಟೀನ್ ಬಹುತೇಕವಾಗಿ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳನ್ನೇ ಬಲವಂತವಾಗಿ ತನ್ನ ಈ ಅತ್ಯಾಚಾರ ಜಾಲಕ್ಕೆ ದೂಡಿದ್ದಾನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆತ ಜೈಲಿನಲ್ಲಿ ಇದ್ದಾಗಲೇ ನಿಗೂಢವಾಗಿ ಸಾವನ್ನಪ್ಪಿದ್ದಾನೆ. ಇದೀಗ ಜನವರಿ ಮೂವತ್ತರಂದು ಅಮೆರಿಕದ ನ್ಯಾಯಾಂಗ ಇಲಾಖೆಯು ಎಪ್ಸ್ಟೀನ್ ಫೈಲ್ಸ್ ಪಾರದರ್ಶಕತೆ ಕಾಯ್ದೆ ಅಡಿಯಲ್ಲಿ ಮೂವತ್ತು ಲಕ್ಷ ಪುಟಗಳ ದಾಖಲೆಗಳು, ಎರಡು ಸಾವಿರ ವಿಡಿಯೋಗಳು ಮತ್ತು ಒಂದು ಪಾಯಿಂಟ್ ಎಂಟು ಲಕ್ಷ ಚಿತ್ರಗಳನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿದೆ. ಇವುಗಳಲ್ಲಿ ಎಪ್ಸ್ಟೀನ್ನ ವಿಮಾನ ಹಾರಾಟದ ದಾಖಲೆಗಳು, ಇಮೇಲ್ಗಳು, ಫೋಟೋಗಳು, ವಿಡಿಯೋಗಳು ಮತ್ತು ಸಾಕ್ಷಿಗಳ ಹೇಳಿಕೆಗಳು ಸೇರಿವೆ. ಈ ದಾಖಲೆ ಬಿಡುಗಡೆ ಮಾಡಿದ್ದು ಹಲವು ರಾಜಕಾರಣಿಗಳ ನೈಜ ಬಣ್ಣವನ್ನು ಬಯಲು ಮಾಡಿದೆ. ಆದರೆ ಸಂತ್ರಸ್ತ ಹೆಣ್ಣು ಮಕ್ಕಳ ಗುರುತು ಬಹಿರಂಗಪಡಿಸಿರುವುದು ಎಷ್ಟು ಸರಿ? ಯಾವುದೇ ದುಷ್ಕೃತ್ಯ ನಡೆದರೂ ಅಲ್ಲಿ ಮೊದಲು ಬಲಿಯಾಗುವುದು ಹೆಣ್ಮಕ್ಳು. ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣವು ಇದಕ್ಕೆ ಹೊರತಾಗಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಪೆನ್ಡ್ರೈವ್ನಲ್ಲಿದ್ದ ಅಶ್ಲೀಲ ವಿಡಿಯೋಗಳ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಸಂತ್ರಸ್ತೆಯರ ಗುರುತೂ ಬಹಿರಂಗವಾಗಿತ್ತು. ಅಧಿಕಾರ ಹೊಂದಿರುವವರ ದರ್ಪಕ್ಕೆ ಒಳಗಾಗಿ ತಮಗಾದ ದೌರ್ಜನ್ಯವನ್ನು ಎಲ್ಲೂ ಹೇಳಿಕೊಳ್ಳಲಾಗದೆ ಮಾನಸಿಕವಾಗಿ ನೊಂದು ದಿನದೂಡುತ್ತಿರುವ ಮಹಿಳೆಯರ ಮೇಲೆಯೇ ಆರೋಪಗಳನ್ನು ಮಾಡುವಷ್ಟು ಕೀಳುಮಟ್ಟಕ್ಕೆ ನಮ್ಮ ಸಮಾಜ ಇಳಿದಿತ್ತು. ಇದೀಗ ಎಪ್ಸ್ಟೀನ್ ಫೈಲ್ಸ್ ಬಿಡುಗಡೆ ವೇಳೆಯೂ ಮತ್ತೆ ಅನ್ಯಾಯವಾಗಿದ್ದು ಸಂತ್ರಸ್ತೆಯರಿಗೆ, ಈಗಾಗಲೇ ನೊಂದವರಿಗೆ ಇನ್ನಷ್ಟು ನೋವು ನೀಡುವಂತೆ ಚಿತ್ರಗಳನ್ನು ಬಹಿರಂಗಪಡಿಸಲಾಗಿದೆ. ಇವೆಲ್ಲವುದರ ನಡುವೆ ಕೇವಲ ಹೆಣ್ಣು ಮಕ್ಕಳು ಬಹಿರಂಗವಾಗಿ ಈ ಚಿತ್ರ ತಮ್ಮದು ಎಂದು ಹೇಳಿಕೊಂಡಿದ್ದಾರೆ. ಏನೇ ಆದರೂ ಗುರುತು ಬಹಿರಂಗಪಡಿಸುವುದು ಅವರ ವೈಯಕ್ತಿಕ ಆಯ್ಕೆಯಾಗಿರಬೇಕು. ಆದರೆ ಹಲವು ಸಂತ್ರಸ್ತೆಯರ ಒಪ್ಪಿಗೆ ಇಲ್ಲದೆಯೇ ಗುರುತು ಬಹಿರಂಗಪಡಿಸಲಾಗಿದೆ. ನ್ಯಾಯಾಂಗ ಇಲಾಖೆಯು ಜೆಫ್ರಿ ಎಪ್ಸ್ಟೀನ್ನ ದಾಖಲೆಗಳನ್ನು ಬಿಡುಗಡೆ ಮಾಡುವ ಹಲವು ಸಂತ್ರಸ್ತೆಯರ ಹೆಸರು, ಗುರುತನ್ನು ಬಹಿರಂಗಪಡಿಸಿದೆ. ಈ ಪೈಕಿ ಹಲವು ಮಂದಿ ಕುಖ್ಯಾತಿ ಲೈಂಗಿಕ ಅಪರಾಧಿಯಿಂದ ದೌರ್ಜನ್ಯಕ್ಕೊಳಗಾದಾಗ ಅಪ್ರಾಪ್ತರಾಗಿದ್ದವರು. ವಾಲ್ ಸ್ಟ್ರೀಟ್ ಜರ್ನಲ್ ವಿಶ್ಲೇಷಣೆಯ ಪ್ರಕಾರ ನಲವತ್ತೇಳು ಸಂತ್ರಸ್ತೆಯರ ಹೆಸರುಗಳನ್ನು ಬಹಿರಂಗಪಡಿಸಲಾಗಿದೆ. ಗುರುತು ವಿವರಗಳನ್ನು ಸರಿಯಾಗಿ ಮರೆ ಮಾಡಲಾಗಿಲ್ಲ. ಹಲವು ಮಹಿಳೆಯರ ಪೂರ್ಣ ಹೆಸರುಗಳು ಎಪ್ಸ್ಟೀನ್ ಫೈಲ್ಸ್ಗಳಲ್ಲಿ ನೂರಕ್ಕೂ ಹೆಚ್ಚು ಬಾರಿ ಕಾಣಿಸಿಕೊಂಡಿದೆ. ಅಂದರೆ ಇಲ್ಲಿ ಆರೋಪಿಗಳನ್ನು ಸರ್ಕಾರ ಬಹಿರಂಗಪಡಿಸುವುದೇ ಅಥವಾ ಸಂತ್ರಸ್ತರು ಯಾರೆಂದು ಹೇಳುವುದೇ? ಅದು ಅವರ ಒಪ್ಪಿಗೆ ಇಲ್ಲದೆಯೇ ಗುರುತು ಬಹಿರಂಗ ಅಸಮರ್ಥನೀಯ.
ಸಂತ್ರಸ್ತೆಯರ ಹೆಸರು ಬಹಿರಂಗವಾದ ಬೆನ್ನಲ್ಲೇ ಸಂತ್ರಸ್ತೆಯರ ಪರವಾಗಿ ವಕೀಲರು ಸರ್ಕಾರಕ್ಕೆ ತೆಗೆದುಹಾಕಬೇಕಾದ ಹೆಸರುಗಳ ಪಟ್ಟಿಯನ್ನು ನೀಡಿದ್ದಾರೆ. ಈ ಎಲ್ಲ ಕಾರ್ಯಕ್ಕೆ ಒಂದು ವಾರಕ್ಕೂ ಅಧಿಕ ಸಮಯ ಬೇಕಾಗ್ತದೆ ಎಂದು ಹೇಳಿ ಇದೀಗ ಪಟ್ಟಿಯನ್ನೇ ತೆಗೆದುಹಾಕಲಾಗಿದೆ. ಎಲ್ಲ ಸಂತ್ರಸ್ತೆಯರ ಹೆಸರು ದಾಖಲೆಯಿಂದ ಅಳಿಸಿದ ಬಳಿಕವೇ ಮತ್ತೆ ದಾಖಲೆಯನ್ನು ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿಕೊಂಡಿದೆ. ಈಗಾಗಲೇ ಸಂತ್ರಸ್ತೆಯರ ಪರ ವಕೀಲರಾದ ಬ್ರಾಡ್ ಎಡ್ವರ್ಡ್ಸ್ ಮತ್ತು ಬ್ರಿಟಾನಿ ಹೆಂಡರ್ಸನ್ ನ್ಯಾಯ ಇಲಾಖೆಗೆ ಮುನ್ನೂರ ಐವತ್ತಕ್ಕೂ ಅಧಿಕ ಸಂತ್ರಸ್ತೆಯರ ಹೆಸರನ್ನು ಪಟ್ಟಿ ಮಾಡಿ ನೀಡಿದ್ದಾರೆ. ಇದರಿಂದಾಗಿ ಮತ್ತೆ ದಾಖಲೆ ಬಿಡುಗಡೆ ಮಾಡುವುದಕ್ಕೂ ಮುನ್ನ ಈ ಹೆಸರುಗಳನ್ನು ಮರೆ ಮಾಡಬಹುದು ಎಂಬುದು ಈ ವಕೀಲರ ನಂಬಿಕೆ. ಕೆಲವು ಹೆಸರುಗಳನ್ನು ಪತ್ತೆ ಹಚ್ಚಲು ನೂರಕ್ಕೂ ಹೆಚ್ಚು ಲಿಂಕ್ಗಳನ್ನು ವಕೀಲರೇ ಹುಡುಕಿ ನೀಡಿದ್ದಾರೆ. ಈ ಎಲ್ಲ ಬೆಳವಣಿಗೆಯ ನಡುವೆ ಎಪ್ಸ್ಟೀನ್ ಆಸ್ತಿಯಿಂದ ಸಂತ್ರಸ್ತರಿಗೆ ಈವರೆಗೆ ಸುಮಾರು ನೂರ ಇಪ್ಪತ್ತೈದು ಮಿಲಿಯನ್ ಅಂದರೆ ಅಂದಾಜು ಒಂದು ಸಾವಿರ ಕೋಟಿಗೂ ಹೆಚ್ಚು ಪರಿಹಾರವನ್ನು ನೀಡಲಾಗಿದೆ. ಈಗಾಗಲೇ ಹಲವು ಮಂದಿ ವೆಬ್ಸೈಟ್ನಲ್ಲಿ ನೇರವಾಗಿ ಈ ಸಂತ್ರಸ್ತೆಯರ ಪೂರ್ಣ ಹೆಸರನ್ನೇ ಹುಡುಕಿರುವುದು ತಿಳಿದುಬಂದಿದೆ. ಕೆಲವೆಡೆ ಆರೋಪಿಗಳ ಇಮೇಲ್ ಮರೆ ಮಾಡಲಾಗಿದೆ, ಆದರೆ ಸಂತ್ರಸ್ತೆಯರ ಇಮೇಲ್ ಬಹಿರಂಗಪಡಿಸಲಾಗಿದೆ. ಈ ದಾಖಲೆಯಲ್ಲಿ ಸಂತ್ರಸ್ತರ ಹೆಸರು, ಚಿತ್ರ ಮಾತ್ರವಲ್ಲದೆ ಮನೆಯ ವಿಳಾಸವೂ ಇತ್ತು. ಸಂತ್ರಸ್ತರ ಎಲ್ಲ ದಾಖಲೆಗಳು ಬಹಿರಂಗವಾದಾಗ ಸುರಕ್ಷತೆ ಎಲ್ಲಿಂದ ಎಂಬ ಪ್ರಶ್ನೆ ಸದ್ಯ ಹುಟ್ಟಿದೆ. ಗಂಭೀರ ತಪ್ಪಾಗಿದೆ ಎಂದು ಸರ್ಕಾರ ಒಪ್ಪಿಕೊಂಡಿದ್ದರೂ ಆ ತಪ್ಪನ್ನು ತಕ್ಷಣವೇ ಸರಿಪಡಿಸುವಲ್ಲಿ ವಿಫಲವಾಗಿರುವುದು ಕ್ಷಮಿಸಲಾಗದು. ಇಡೀ ವಿಶ್ವವೇ ಈ ಆರೋಪಿಗಳ ಬಗ್ಗೆ ಮಾತನಾಡುತ್ತಿದೆ, ಅದು ಸ್ವಾಗತಾರ್ಹ. ಆದರೆ ಸಂತ್ರಸ್ತೆಯರು ಮತ್ತೆ ಸಾಗಿ ಹೋಗಲಿರುವ ನೋವಿನ ದಾರಿಯ ಬಗ್ಗೆ ಚಿಂತಿಸುವವರಿಲ್ಲ. ಈ ಪ್ರಬಲರ ಎದುರು ಸಂತ್ರಸ್ತೆಯ ಪರವಾಗಿ ನಿಲ್ಲುವವರು ಇದ್ದಾರೆಯೇ? ವೀಕ್ಷಕರೇ, ಈ ವಿಡಿಯೋ ಕುರಿತು ನಿಮಗೇನಿಸ್ತು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇದೇ ರೀತಿ ಸಾಕಷ್ಟು ವಿಡಿಯೋಗಳಿಗಾಗಿ eedina ಡಾಟ್ ಕಾಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.